ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೆ ಅನಂತ ನಮಸ್ಕಾರಗಳು. ಈ ಗಾಂಧಾರಿ ವಿದ್ಯೆಯ ವಿಶೇಷವಾದಂತಹ ಸುಪ್ತ ಶಕ್ತಿ ಜಾಗೃತಿಯ ಅಭ್ಯಾಸಗಳನ್ನು ನೀವೆಲ್ಲ ನೋಡಿದ್ರಿ. ಇಲ್ಲಿವರೆಗೂ ವಸ್ತುಗಳನ್ನು ಗುರುತಿಸುವುದು, ಬಣ್ಣಗಳನ್ನು ಗುರುತಿಸುವುದು, ಓದುವುದು, ಡಿಸ್ಟೆನ್ಸ್ ಸ್ಕ್ಯಾನ್ಗೆಲ್ಲ ನೋಡಿದ್ರಿ. ಈಗ ಇನ್ನೂ ವಿಶೇಷವಾಗಿ ತಮ್ಮ ಕಾಲುಗಳಿಂದ ಹೇಗೆ ಮಕ್ಕಳು ಸ್ಕ್ಯಾನ್ ಮಾಡ್ತಾರೆ ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಸೊ ಪುಟ್ಟ ರೆಡಿ ಇದ್ದೀರಲ್ವಾ? ನಿನ್ನ ಹೆಸರು?
ಹೌದು ಸರ್. ಅದ್ವಿಕಾ ಆರ್.
ಅದ್ವಿಕಾ. ನಿನ್ನ ಹೆಸರಮ್ಮ?
ನಾನು ಅದ್ವಿಕಾ ಶ್ರೀ.
ಏ ವೆರಿ ಗುಡ್, ಇಬ್ಬರು ಕೂಡ ಅದ್ವಿಕಾ ಎಲ್ಲ ಇದ್ದಾರೆ. Very good. Yes, okay. I photo ಕಟ್ಕೊಳ್ತೀರಿ ಈಗ? ಎಸ್, ಕಟ್ಕೊಳ್ಳಿ. ನೋಡಿ ಸರ್, ಕಂಪ್ಲೀಟ್ ಒನ್ ಪರ್ಸೆಂಟ್ ಕೂಡ ಏನೂ ಕಾಣಿಸಲ್ಲ, ಆ ಥರ ಕೈ ಕಣ್ಣಿಗೆ ಬಟ್ಟೆ ಕಟ್ತೀವಿ. ಸೊ ನಿನಗೂ ಕೂಡ ಅಮ್ಮ. Yes, very good. Okay, ready ಇದ್ರಲ್ವಾ? ಕಾಲನ್ನು ರಬ್ ಮಾಡಿ. ಎಸ್, ಇಡ್ಲ ಕೆಳಗಡೆ. ಎಸ್, ರಬ್ ಮಾಡಮ್ಮ.
ಹೌದು
ಎಸ್, ನೀನು ಕೂಡ ಟ್ರೈ ಮಾಡಮ್ಮ.
sir. Orange,
Light blue,
Very good. ನೀನಮ್ಮ Advika?
orange,
light blue,
Very good, very good. Yes, ಈಗ ನೀನು ಸ್ಕ್ಯಾನ್ ಮಾಡಮ್ಮ.
dark blue.
S, ನೀನಮ್ಮ scan ಮಾಡು.
light green,
Very good, brilliant. Okay, ನೀನು ಸ್ಕ್ಯಾನ್ ಮಾಡಮ್ಮ ಈಗ. ನಿನಗೆ ಕೊಡ್ತೀನಿ.
Sir, blue, light blue.
Yes, very good, very good.
orange,
Yes, ನಾವು try this.
peacock green.
Yes, very good. Try this ಮಾ.
Dark blue.
Very good, brilliant. So ಈಗ ಸಮ್ ಪಿಕ್ಚರ್ಸ್ ಕಾರ್ಡ್ ಕೊಡ್ತೀವಿ, ಓಕೆನಾ? ಪಿಕ್ಚರ್ಸ್ ಕೊಟ್ಟು ಟ್ರೈ ಮಾಡ್ತೀರಾ? ಹ್ಞೂ, ಕೆಲವು ದೊಡ್ಡದು ಫಸ್ಟು ಅದ್ವಿಕಾ ಪ್ರಿಯಾಗೆ ಕೊಡ್ತೀವಿ, ಓಕೆನಾ?
Okay sir. Sir, Advika R.
Advik ಹಾರ. ಎಸ್, ಏನು ಪಿಕ್ಚರ್ ಇದೆ ಸ್ಕ್ಯಾನ್ ಮಾಡಮ್ಮ ಈಗ.
Apple, ball,
Very good, yes, very good. ಈಗ
elephant, fruits.
yes,
Fruits ಎಲ್ಲ ಪಪ್ಪಾಯ ಇದೆ, green apple ಇದೆ, orange ಇದೆ, ಕಿವಿ ಇದೆ, ಮತ್ತು ಲೆಮನ್ನು ಇದೆ,
way yes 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 yes, very good, brilliant ಬಾ. ನಾವು scan this.
Kite ಇದೆ, lion,
Yes, very good, brilliant ಬಾ. Next.
Mango,
S,
nest,
ಎಷ್ಟು ಎಗ್ಸ್ ಇದರಲ್ಲಿ ನೆಕ್ಸ್ಟ್ ಒಳಗೆ?
five.
Very good, brilliant.
ಓಕೆ, ಈಗ ಏನಿದೆ ನೋಡಮ್ಮ picture?
Watermelon.
Very good.
Xylophone.
Xylophone. Okay, yes, very good.
Xylophone. ಅದರಲ್ಲೇ ಗ್ರೀನ್.
ಅದು ಬೇಡ, ಪರವಾಗಿಲ್ಲ, ಸಾಕು ಸಾಕು.
ಓಕೆ.
ಓಕೆ, ನೆಕ್ಸ್ಟ್ ಈಗ ಅದ್ವಿಕ ಆಗೋಣ ಕೋಣ. ಎಸ್ ಎಸ್ ಮಾ, try this.
Cat.
Very good, brilliant, very good ಮಾ, super.
Dog.
Yes, now scan.
Ice cream.
Very good. Scan.
Jaguar.
Very good, brilliant ಮಾ, super. Now scan this ಮಾ.
Mango.
ನೋಡ್ರಿ, ಚೆಕ್ ಮಾಡಮ್ಮ.
Orange.
Very good. ಪಕ್ಕದಲ್ಲಿ
Parrot.
Very good, super, brilliant. ಇನ್ನೊಂದು ಟ್ರೈ ಮಾಡೋಣ. Okay, try this.
Umbrella.
Very good,
Violin.
very good, super ಮಾ, brilliant, super. ಈಗ ನಾನು ಕೈಲಿ ಇಟ್ಕೊತೀನಿ, ಪಿಕ್ಚರ್ಸ್ ಕೈಯಿಂದ ಮಾಡ್ತೀರಾ ಅದ್ವಿಕಾ?
Okay.
Okay, Advika Priya ಬೇಡ ಫಸ್ಟ್ ಅವಳು, ಓಕೆನಾ? ಎಸ್, ನಾನು ಕೈಲಿ ಇಟ್ಕೊತೀನಿ, ಏನು ಪಿಕ್ಚರ್ ಅಂತ ಹೇಳ್ಬೇಕು, ಓಕೆನಾ? ಹೇಳ್ತಿಲ್ವಾ? ಎಸ್, ಅದ್ವಿಕಾ ಟ್ರೈ ಮಾಡಮ್ಮ.
Watermelon.
Yes
Saxophone.
yes, very good. ನಾವು
Violin.
yes, very good, brilliant.
Umbrella.
Yes, now scan.
Parrot.
Yes,
Top. Sorry. Orange.
very good, brilliant. Now scan.
Jaguar.
Yes, very good.
Ice cream.
Now
Fruits.
very good, brilliant, very good.
Elephant.
Now
Dog.
yes, very good, super.
Cat.
ಓದ್ತೀಯಾ? ಒಂದು ವರ್ಡ್ ಕೊಡ್ತೀನಿ. ಎಸ್, ನಾನು ಹಿಡ್ಕೊತೀನಿ.
Okay sir.
ಓಕೆ, ಸ್ಕ್ಯಾನ್ ಮಾಡು.
Think big.
ಹ್ಞೂ, yes.
Roots. Roots.
Trust.
Trust yourself and make it
Yes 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 yes. ಏನು ಲೆಟರ್ಸ್ ಇದೆ?
H A P P N.
E N, happen.
Happen.
Yes, very good. ನೋಡಿರಲ್ಲ ವಿಶೇಷವಾದ ಚಮತ್ಕಾರವನ್ನು ಮಕ್ಕಳು ಹೇಗೆ ಅದ್ಭುತವಾಗಿ ಮಾಡಿರಲ್ಲ, ತುಂಬ ಖುಷಿ ಆಗುತ್ತಲ್ಲ ಎಲ್ಲ ನೋಡಲಿಕ್ಕೆ. ಈ ವಿದ್ಯೆಯ ಮಹಿಮೆನೇ ಹೀಗೆ. ಇದು ತುಂಬ ಅಂತರಂಗದಿಂದ ಮಾಡೋಂಥ ಮಕ್ಕಳು ತುಂಬ ವಿಶೇಷವಾಗಿ ಎಂಜಾಯ್ ಮಾಡ್ತಾರೆ ಅಲ್ವಾ ಮಕ್ಕಳು? ಎಂಜಾಯ್ ಮಾಡ್ತಾರೆ ಈ ಆ್ಯಕ್ಟಿವಿಟಿನ?
Yes, very good.
Sir.
So ಈಗ ಇನ್ನೂ ಮುಂದೆ ಒಂದು ಹೆಜ್ಜೆ ಹೋಗಿ ಮಕ್ಕಳು ಕೇರಮ್ ಆಡೋದು, ಚೆಸ್ ಆಡೋದು, ಸ್ಕೇಟಿಂಗ್, ಸೈಕ್ಲಿಂಗ್ ಎಲ್ಲ ಕೂಡ ಮಾಡ್ತಾರೆ. ಡಿಸ್ಟೆನ್ಸ್ ಸ್ಕ್ಯಾನಿಂಗ್ ಕೂಡ ಮಾಡ್ತಾರೆ. ಇಲ್ಲಿ ಕೂತ್ಕೊಂಡು ರೋಡಲ್ಲಿ ಯಾವ ವೆಹಿಕಲ್ ಹೋಗ್ತೀವಿ ಅಂತ ಕೂಡ ಹೇಳ್ತಾರೆ, ಯಾವ ಕಲರ್ ವೆಹಿಕಲ್ ಅಂತ ಕೂಡ ಹೇಳ್ತಾರೆ, ಫಸ್ಟ್ ಫ್ಲೋರಲ್ಲಿ ಏನು ಯಾರಿದ್ದಾರೆ, ಏನು ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಅಷ್ಟೊಂದು ಸಾಧ್ಯತೆ ಎಲ್ಲ ಇದೆ ಮಕ್ಕಳಲ್ಲಿ. ಸೊ ಈಗ ಮುಂದಿನದಾಗಿ ಆ ಸ್ಕೇಟಿಂಗ್ ಹೇಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಡ್ತಾರೆ ಅಂತ ಟ್ರೈ ಮಾಡಿ ನೋಡೋಣ, ಹೋಗೋಣ ಮುಂದೆ. ಎಸ್, ನಮ್ಮ ಮಗು I folder ಹಾಕೊಂಡು ಸ್ಕೇಟಿಂಗ್ ಆಡೋಕ್ಕೆ ರೆಡಿಯಾಗಿದೆ. ಆಲ್ the best ಅಲ್ವಾ? ಆಲ್ the best Advika, ಚೆನ್ನಾಗಿ ಮಾಡು, ಓಕೆನಾ? ಎಸ್, I folder ಕಟ್ತೀನಿ. ಎಸ್, I folder ಕಟ್ಕೊಂಡಲ್ವಾ? Clear element ಸರಿ ಇದೆಯಲ್ಲ?
ಹಾಂ.
Yes, good. Okay, ಈಗ ಒನ್ ಟು ಒನ್ ಎಂಡಿಂದ ಸ್ಕೇಟಿಂಗ್ ಮಾಡ್ಕೊಂಡು ಬರ್ತೀಯಾ? ಎಸ್, ಕಮ್ಮ. Yes, start. Good. ಒಂದು ಸೆಂಟ್ರಲ್ಲಿ ಬಾಲ್ ಇಡ್ತೀನಿ, ಬಾಲ್ ಟಚ್ ಮಾಡಬಾರ್ದು ನೀನು, ಓಕೆನಾ?
ಹಾಂ ಸರ್.
ಓಕೆ, ಸ್ಟಾರ್ಟ್ ಮಾಡಿ. Don't touch the bottle, okay? Yes, come. Very good. Okay, move. Yes, brilliant. Very good. Go slowly. Yes, come. Very good. Very good. Very good. Brilliant. Brilliant. ಯಾರಿದ್ದೀರಿ ಇಲ್ಲಿ?
ನೀವೇ.
Yes, good. Yes, come. Yes, come. Come fast. Good. Brilliant. Yes, come. Okay. Very good. Relax ಮಾ, ರಿಲ್ಯಾಕ್ಸ್, ಸ್ಟಾಪ್ ಮಾಡಿ. Okay, relax. S, ಬನ್ನಿ ಮಕ್ಕಳೇ. ನೋಡಿರಲ್ಲ ವೀಕ್ಷಕರೇ, ಈ ಒಂದು ಅಭೂತಪೂರ್ವವಾದ ವಿಶೇಷವಾದ ಸುಪ್ತ ಶಕ್ತಿಯ ಗಾಂಧಾರಿ ವಿದ್ಯೆನ ಇದಕ್ಕೆ ತುಂಬ ಹೆಸರಿಂದ ಕರೀತಾರೆ. ಇದೊಂದು ಭಾಳ ವಿಶೇಷವಾದ ವಿದ್ಯೆ, ಮಕ್ಕಳಲ್ಲಿ ಒಂದು ಹೊಸ ಚೈತನ್ಯವನ್ನು ತಂದುಕೊಡುತ್ತೆ. ಇದೇ ಥರ ಸುಮಾರು ಆ್ಯಕ್ಟಿವಿಟಿ ನಮ್ಮಲ್ಲಿದೆ. ಇದ್ರ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಮೆಮೊರಿ ಏಕಲವ್ಯ ವಿದ್ಯೆ ಅಂತ ಇದೆ. ಈ ಒಂದು ವಿಷಯಗಳನ್ನು ಹೇಗೆ ಓದೋದು, ಸಬ್ಜೆಕ್ಟನ್ನು ಹೇಗೆ ಓದೋದು, ಹೇಗೆ ಮೆಮೊರೈಸ್ ಮಾಡೋದು, ಹೇಗೆ ಭಯ ಆತಂಕ ಇಲ್ಲದೆ ಎಕ್ಸಾಮ್ ಬರೆಯೋದು ಅಂತ ತುಂಬ ಟೆಕ್ನಿಕ್ಸ್ ಇರುತ್ತೆ.
ವಿಶೇಷ ಸಬ್ಜೆಕ್ಟ್ ನಮ್ಮಲ್ಲಿದ್ದಾವೆ. ಇದು ಎಲ್ಲ ಮಕ್ಕಳು ಕೂಡ ಕಲಿಬೋದು. ಯಾವುದೇ ರೀತಿ ನಮ್ಮಲ್ಲಿ ಭೇದ ಭಾವ ಇಲ್ಲ. ಆರು ವರ್ಷದಿಂದ ಹದಿನಾರು ವರ್ಷದ ಮಕ್ಕಳು ಯಾರು ಬೇಕಾದ್ರೂ Gandhari vidye ಕಲಿಬೋದು. ಮತ್ತು ಎಂಟು ವರ್ಷದಿಂದ ಮೇಲ್ಪಟ್ಟು ಯಾರು ಬೇಕಾದ್ರೂ ಕೂಡ I A S, K S ಅಂತ ಓದುವಂಥ ಮಕ್ಕಳು ಕೂಡ ಕೂಡ ಈ ಹಂಡ್ರೆಡ್ ಪರ್ಸೆಂಟ್ ಮೆಮೊರಿ ಏಕಲವ್ಯ ವಿದ್ಯೆಯನ್ನು ಕೂಡ ಕಲಿಬೋದು. ಇದೊಂದು ವಿಶೇಷವಾದ ವಿದ್ಯೆ, ಎಲ್ಲರೂ ಕೂಡ ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಈ ಒಂದು ಅವಕಾಶಕ್ಕಾಗಿ ಸಿಂಧೂರ ಚಾನಲ್ ಅವರಿಗೆ ತುಂಬ ಧನ್ಯವಾದ ಹೇಳ್ತಾ, ಎಲ್ಲ ವೀಕ್ಷಕರು ಈ ಸಿಂಧೂರ ಚಾನಲನ್ನು ನೋಡಿ, ಇಲ್ಲಿ ಬರ್ತಕ್ಕಂಥ ವಿಶೇಷವಾದ ಕಾರ್ಯಕ್ರಮವನ್ನು ಆನಂದಿಸಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ನಮಸ್ತೆ.
ಸಿಂಧೂರ ಚಾನಲ್ನ ಲೈಕ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಿಂಧೂರ ಚಾನಲ್ಸ್ನ.